ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಕನ್ನಂಬಾಡಿ ಅಣೆಕಟ್ಟೆ ಸಂಪೂರ್ಣವಾಗಿ ಭರ್ತಿಯಾಗಿರುವ ಹಿನ್ನೆಲೆ ಇದೇ ಜುಲೈ ಇಪ್ಪತ್ತೇಳರ ಶನಿವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾವೇರಿ ಮಾತೆಗೆ ಬಾಗಿನ ಸಮರ್ಪಣೆ ಮಾಡುವುದಾಗಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ತಿಳಿಸಿದರು. ಕೆಆರ್ಎಸ್ ಕನ್ನಂಬಾಡಿ ಅಣೆಕಟ್ಟೆ ವೀಕ್ಷಣೆ ಮಾಡಿದ ಬಳಿಕ ಮಾತನಾಡಿದ ಅವರು, ಉತ್ತಮ ಮಳೆಯಿಂದ ಕನ್ನಂಬಾಡಿ ಭರ್ತಿಯಾಗಿದೆ. ನಮ್ಮ ರೈತ ಕುಲಕ್ಕೆ ಇದೊಂದು ರೀತಿಯ ಹಬ್ಬವಾಗಿದೆ. ಹೀಗಾಗಿ ತುಂಬಿರುವ ಕಾವೇರಿ ಮಾತೆಗೆ ಬಾಗಿನ ಅರ್ಪಿಸಲಾಗುತ್ತದೆ. ಜುಲೈ ಇಪ್ಪತ್ತೇಳರಂದು ಬಾಗಿನ ಸಮರ್ಪಣೆ ಕಾರ್ಯಕ್ರಮ ನಿಗದಿಯಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಸೇರಿದಂತೆ ಸಚಿವರುಗಳು ಹಾಗೂ ಮಂಡ್ಯ, ಮೈಸೂರು ಭಾಗದ ಎಲ್ಲಾ ಶಾಸಕರುಗಳು ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು. ಇಂದು ಬಾಗಿನ ಕಾರ್ಯಕ್ರಮದ ಸಿದ್ಧತೆ ಪರಿಶೀಲಿಸಿದ್ದು, ಮುಂದಿನ ಶುಕ್ರವಾರದವರೆಗೂ ಅಧಿವೇಶನ ಇದೆ. ಹೀಗಾಗಿ ಅಧಿವೇಶನ ಮುಗಿದ ನಂತರ ಜುಲೈ ಇಪ್ಪತ್ತೇಳರ ಶನಿವಾರ ಬಾಗಿನ ಸಮರ್ಪಣೆ ಕಾರ್ಯಕ್ರಮ ನಿಗದಿಪಡಿಸಿರುವುದಾಗಿ ತಿಳಿಸಿದರು.
ತಾಯಿ ಎಲ್ಲರಿಗೂ ನಮಸ್ಕಾರ. ತಾಯಿ ಕಾವೇರಿ ಮಾತೆ ರಾಜ್ಯದ ಎಲ್ಲ ಮುಕ್ಕೋಟಿ ದೇವತೆಗಳ ಆಶೀರ್ವಾದದಿಂದ ಇವತ್ತು ಕನ್ನಂಬಾಡಿ ತಾಯಿ ಕನ್ನಂಬಾಡಿ ಡ್ಯಾಮ್ ತುಂಬಿ ಕಾವೇರಿ ಮಾತೆ ಹರಿತಾ ಇದ್ದಾಳೆ. ಈ ಥರದ ಸಂತೋಷ ಒಂದು ಹಬ್ಬ ನಮ್ಮದು. ಏನು ನಮಗೆ ರೈತರಿಗೆ ಇವತ್ತು ಎಲ್ಲಿ ನಾಡ ಹಬ್ಬ ಅಂತೀವಿ, ದಸರಾ ಮಾಡ್ತೀವಿ, ಯುಗಾದಿ ಮಾಡ್ತೀವಿ, ಎಲ್ಲ ಹಬ್ಬಕ್ಕಿಂತ ನಮಗೆ ಈ ಕಟ್ಟೆ ತಾಯಿ ತುಂಬಿದ ಕಾವೇರಿ ಮಾತೆ ತುಂಬಿ ಹರಿದಾಗ ಮಾತ್ರ ನಮಗೆ ನಿಜವಾದ ಹಬ್ಬ ಅಂತ ನನ್ನ ಭಾವನೆ, ನಮ್ಮ ರಾಜ್ಯದ ಜನರ ಭಾವನೆ. ಇದೊಂಥರ ನಮಗೆ ಜೀವ, ಜೀವನಾಡಿ, ಜೀವನಧಾರೆ. ನಮಗೆ ಜೀವನ ಕೊಡೋದೇ ಈ ತಾಯಿ. ಈ ಜಿಲ್ಲೆಯ ಮತ್ತು ಸುತ್ತಮುತ್ತಲ ಇರ್ತಕ್ಕಂಥ ಕಾವೇರಿಗೆ ನಂಬ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥ ರೈತರಿಗೆ ಆ ತಾಯಿ ತುಂಬಿ ಹರಿದು ಬಿಟ್ರೆ ನಮಗೆ ಆಗ ಸಿಗೋ ಸಂತೋಷ ನನ್ನ ನಾವು ಯಾವತ್ತೂ ಅನುಭವಿಸೋದಿಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಜಿಲ್ಲೆಯ ನೆಚ್ಚಿನ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು ಎಲ್ಲರೂ ಇಪ್ಪತ್ತ ಏಳನೇ ತಾರೀಕು ಇಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು, ಮೈಸೂರು ಜಿಲ್ಲೆಯ ಶಾಸಕರುಗಳು, ಹೊರಗಡೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸಚಿವರುಗಳು ಬಂದು ಇಪ್ಪತ್ತೇಳನೇ ತಾರೀಕು ತಾಯಿ ಕಾವೇರಿಗೆ ಬಾಗಿನ ಅರ್ಪಿಸುವಂಥ ಒಂದು ಕಾರ್ಯಕ್ರಮ ಇದೆ. ಅದರ ಅಂಗವಾಗಿ ಏನೇನು ಇಲ್ಲಿ ಕ್ರಮಗಳು ತಗೋಬೇಕು, ಏನೇನು ವ್ಯವಸ್ಥೆಗಳಾಗಬೇಕು, ಇಲ್ಲಿ ಬರ್ತಕ್ಕಂಥ ಜನರು ಹೇಗೆ ಮಾಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಇವತ್ತು ಇಂದಾನೇ ನಾಳೆಯಿಂದ ಸೆಷನ್ ಶುರು ಆಗ್ತದೆ. ಅಂದ್ರೆ ಸಮಯ ಸಿಗುವುದಿಲ್ಲ ಅಂತೇಳಿ ಇವತ್ತೇ ನಾನು ಭಾನುವಾರ ಬೆಳಗ್ಗೆಯಿಂದ ಇಲ್ಲಿ ಪ್ರವಾಸ ಮಾಡ್ತೇನೆ. ನಾವು ನಮ್ಮ ಎಲ್ಲ ಅಧಿಕಾರಿ ಮಿತ್ರರೆಲ್ಲ ಸೇರಿಕೊಂಡು ನಮ್ಮೆಲ್ಲ ಜನರನ್ನ ವಿಶ್ವಾಸಪೂರ್ವಕವಾಗಿ ಗೌರವಪೂರ್ವಕ ವಿನಂತಿ ಮಾಡ್ತೇನೆ. ನಮ್ಮ ನಿಜವಾದ ಹಬ್ಬ.